ಈಗ ಆರೋಪಗಳಿಗೆ ಸೂಕ್ತವಾದ ದಾಖಲೆ ಅಂತ ಹೇಳಿದಾಗ ಸಾಕಷ್ಟು ಜನ ಏನು ಮೈಸೂರು ದಸರಕ್ಕೆ ಬಂದಿದ್ರು ಅವರು, ಅವ್ರ ಮೇಲಾದಂಥ ದ ದೌರ್ಜನ್ಯ ದಬ್ಬಾಳಿಕೆ ವಿರುದ್ಧವಾಗಿ ದಾಖಲೆ ಮುಖಾಂತರ ಅವ್ರ ಮೇಲೆ ದೈಹಿಕವಾದ ಹಲ್ಲೆ ಆಗಿದ್ದು, ಮತ್ತು ಅವ್ರು ಕೊಟ್ಟಂಥ ಪಾಸಲ್ಲಿ ಯಾವ ರೀತಿ ಹಣ ಲೂಟಿ ಮಾಡಿದ್ರು, ಮತ್ತು ಎಷ್ಟು ಪಾಸನ್ನು ಇಶ್ಯೂ ಮಾಡಿದ್ರು, ಎಷ್ಟು ಆಸನಗಳ ವ್ಯವಸ್ಥೆನ ಇವ್ರು ಮಾಡಿದ್ರು ಅಂತೇಳಿ ಮಿಲಿಯನ್ ಗಟ್ಟಲೆ ಇಡೀ ಕೇವಲ ರಾಜ್ಯದಲ್ಲಲ್ಲ, ದೇಶದಲ್ಲೆಲ್ಲ, ಹೊರದೇಶದಲ್ಲಿರೋರು ಕೂಡ ಇಲ್ಲಿನ ವ್ಯವಸ್ಥೆ ಬಗ್ಗೆ ನೋಡಿದ್ದಾರೆ. ಇದ್ರ ಬಗ್ಗೆ ಅವರ ಆದಂಥ ಒಂದು ಆ, ವಿ- ಇವರ ದಬ್ಬಾಳಿಕೆ ದೌರ್ಜನ್ಯದ ವಿರುದ್ಧ ಅವರದೇ ಆದಂಥ ಒಂದು ರಿಪ್ಲೈಗಳನ್ನು ಕೊಟ್ಟಿದೆ. ಈ ವಿಚಾರ ನಮ್ಗೆ ಏನಾಗ್ತಿದೆ, ಮೈಸೂರಿಗರಿಗೆ ಇದೊಂದು ನಮ್ಮ ಒಂದು ಗೌರವದ ಪ್ರಶ್ನೆ ಆಗಿದೆ. ಒಂದು ದಸರಾವೇ ನಮ್ಮ ಒಂದು ಸಾಂಸ್ಕೃತಿಕ ನಗರಿ ವಿಶ್ವವಿಖ್ಯಾತಿಯಿಂದ ಗಳಿಸ್ತಾ ಇರೋ ಒಂದು ಒಂದು ಗೌರವ ತಂದ್ಕೊಡೋ ವಿಚಾರಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನೋ ವಿಚಾರದಲ್ಲಿ ಎಲ್ಲ ಕಡೆ ಕೂಡ ದಾಖಲೆ ಇದೆ. ಅಂದರೆ ದೈಹಿಕವಾಗಿ ಹಲ್ಲೆ ಆಗಿರೋದು, ದಸರಾ ಪಾಸ್ ಇದ್ದವ್ರಿಗೆ ಅವಕಾಶ ಕೊಡದೇ ಇರುವಂಥದ್ದು, ಮತ್ತು ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು ಆ ಕಾಂಟ್ರಾಕ್ಟನ್ನು ಡಿಸ್ಪ್ಲೇ ಮಾಡಿ ಅಂತ ಹೇಳಿತ್ತು. ಫಲಪುಷ್ಪ ಪ್ರದರ್ಶನದಲ್ಲಿ ಐವತ್ತು ರೂಪಾಯಿ ಟಿಕೆಟ್ ಅಂತ ಹೇಳ್ತಾರೆ, ಆರು ವರ್ಷದ ಮೇಲ್ಪಟ್ಟವ್ರಿಗೆ ಪೂರ್ತಿ ಅಂತ ಹೇಳ್ತಾರೆ. ಯಾರು ಇವರು ಕೊಟ್ಟಿದ್ದು ಅವಕಾಶನ ಅದನ್ನ ಆ ರೀತಿ ಅಗ್ರಿಮೆಂಟಲ್ಲಿ ಇದ್ರೆ ತೋರಿಸ್ಬೋದಾಗಿತ್ತು. ನಾಳೆ ದಿನ ಇವನು ಒಂದು ಐವತ್ತು ಲಕ್ಷಕ್ಕೆ ಇಪ್ಪತ್ತು ಲಕ್ಷಕ್ಕೆ ಮಾಡಿಕೊಂಡು ಐದು ಸಾವಿರ ರೂಪಾಯಿ ಟಿಕೆಟ್ ಮಾಡ್ತಾನೆ.